ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ವಿದ್ಯಾರ್ಥಿಗಳ ಭವಿಷ್ಯದೊಂದಿಗೆ ಆಟವಾಡುವ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ. ಪದವಿ ಅತಿಥಿ ಉಪನ್ಯಾಸಕರ ನೇಮಕಾತಿಯಲ್ಲಿ ಗೊಂದಲವನ್ನು ಬಗೆಹರಿಸಿ, ಬಗೆಹರಿಸಿ. ಅತಿಥಿ ಉಪನ್ಯಾಸಕರ ಗೊಂದಲ ಬಗೆಹರಿಸಿ, ಬಗೆಹರಿಸಿ, ಬಗೆಹರಿಸಿ.
ಇವತ್ತು ಕಾಲೇಜ್ ಸ್ಟಾರ್ಟ್ ಆಗಿ ಒಂದೂವರೆ ತಿಂಗಳಾಗಿದೆ ಸ್ನೇಹಿತರೆ. ಕೆಲವು ಕಾಲೇಜ್ಗಳಲ್ಲಿ ಸೆಕೆಂಡ್ ಇಯರ್, ಥರ್ಡ್ ಇಯರ್ ಕಾಲೇಜಿಗೆ ಬರಬೇಡಿ ಅಂತ ಹೇಳಿದ್ದಾರೆ ಇವತ್ತು. ಯಾಕೆ ಅಂತ ಹೇಳಿದ್ರೆ ಪಾಠ ಮಾಡೋದಕ್ಕೆ ಇವತ್ತು ಲೆಕ್ಚರ್ಸ್ಗಳಿಲ್ಲ ಅಂತ ಹೇಳಿ. ಆ ಹಿನ್ನೆಲೆಯಲ್ಲಿ ಈ ಸಮಸ್ಯೆಯ ವಿರುದ್ಧ ನಾವು ರಾಜ್ಯದಾದ್ಯಂತ ಎ I D S ವಿದ್ಯಾರ್ಥಿ ಸಂಘಟನೆ ನೇತೃತ್ವದಲ್ಲಿ ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡ್ತಾ ಇದೀವಿ ಸ್ನೇಹಿತರೆ. ಸರ್ಕಾರ ಆದಷ್ಟು ಬೇಗ ಈ ಸಮಸ್ಯೆನ ಬಗೆಹರಿಸಬೇಕು. ಈ ಕೂಡಲೇ ಶಿಕ್ಷಕರನ್ನ ಅಂದ್ರೆ ಲೆಕ್ಚರ್ಸ್ಗಳನ್ನ ಇವತ್ತು ನೇಮಕಾತಿ ಮಾಡ್ಕೋಬೇಕು. ಇದರಲ್ಲಿ ವಿದ್ಯಾರ್ಥಿಗಳು ಬಲಿಪಶುಗಳಾಗಬಾರ್ದು ಅಂತೇಳಿ. ಯಾರು ಬಲಿಪಶುಗಳಾಗ್ತಾ ಇರೋದು ಇದ್ರಲ್ಲಿ? ವಿದ್ಯಾರ್ಥಿಗಳೇ ಅಲ್ವಾ? ಅದರಲ್ಲೂ ಕೂಡ ಸರ್ಕಾರಿ ಶಾಲಾ ಕಾಲೇಜ್ಗಳಲ್ಲಿ ಓದ್ತಾ, ಸರ್ಕಾರಿ ಕಾಲೇಜ್ಗಳಲ್ಲಿ ಓದ್ತಾ ಇರೋಂಥ ವಿದ್ಯಾರ್ಥಿಗಳು ಇವತ್ತು ಶಿಕ್ಷಣದಿಂದ ವಂಚಿತರಾಗ್ತಾ ಇದ್ದಾರೆ. ಕೋರ್ಟ್ ಕೇಸ್ ಇರ್ಲಿ, ಏನೇ ನಿಯಮಾವಳಿಗಳಿರ್ಲಿ, ರಾಜ್ಯ ಸರ್ಕಾರ, ಮುಖ್ಯಮಂತ್ರಿಗಳು ಈ ಕೂಡಲೇ ಇದಕ್ಕೆ ಎಂಟ್ರಾಗ್ಬೇಕು. ಇವತ್ತು ಹನ್ನೊಂದು ಸಾವಿರ ಅತಿಥಿ ಉಪನ್ಯಾಸಕರು ಕೊರತೆ ಇದೆ ಅಂತ ಹೇಳಿದರೆ ಸ್ನೇಹಿತರೆ, ನೇಮಕಾತಿ ಆಗಿಲ್ಲ ಅಂತ ಹೇಳ್ತಾರೆ. ಹಾಗಾದ್ರೆ ಬಡವರು ಮಕ್ಕಳ ಶಿಕ್ಷಣದ ಮೇಲೆ ಇದು ಹೊಡೆತ ಅಲ್ವಾ? ನೀವೆಲ್ಲ ಕೂಡ ಸೀರಿಯಸ್ ಆಗಿ ಯೋಚನೆ ಮಾಡಬೇಕು. ಯಾಕೆ ನಾ ಇದನ್ನ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಯಾವುದೇ ಸರ್ಕಾರಗಳ ಅಧಿಕಾರಕ್ಕೆ ಬರ್ಲಿ ಸ್ನೇಹಿತರೆ, ಸರ್ಕಾರಿ ಶಾಲಾ ಕಾಲೇಜುಗಳ ಬಗ್ಗೆ ಯಾರು ಕೂಡ ಗಮನ ಹಾಕಲ್ಲ. ಯಾಕೆ ಅಂತ ಹೇಳಿದ್ರೆ ಇವತ್ತು ಎಲ್ಲ ಎಂ ಎಲ್ ಎ ಎಂ ಪಿಗಳು ಅವ್ರವ್ರದೇ ಓನ್ ಇನ್ಸ್ಟಿಟ್ಯೂಷನ್ಗಳನ್ನ ಮಾಡ್ಕೊಂಡಿದ್ದಾರೆ. ಕೇಳಿ ಬೇಕಾದ್ರೆ ನೀವು ಎಂ ಎಲ್ ಎಗಳನ್ನ ಹೋಗಿ ಅವರ ಕಾಲೇಜ್ಗಳಲ್ಲಿ ಪಾಠ ನಡೀತಾ ಇದೆಯಾ ಇಲ್ವಾ ಅಂತೇಳಿ. ಅವ್ರ ಕಾಲೇಜ್ಗಳಲ್ಲಿ ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಸಂಜೆ ಐದು ಗಂಟೆವರೆಗೆ ಚೆನ್ನಾಗಿ ಪಾಠ ನಡೀತಾ ಇದೆ. ಆದ್ರೆ
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಷನ್ ಪಡೆಯಿರಿ.